ಎಲ್ರಿಗೂ ನಮಸ್ಕಾರಗಳು. ಮೊನ್ನೆ ಕೆಲವೊಂದು ವೀಡಿಯೋಗಳನ್ನು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಬಿಟ್ಟಿದ್ದೆ. ಸಂದಾಗೈತೆ ಅಂತ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಕೆಲವೊಬ್ಬರು ಫೋನ್ ಮಾಡಿ ಹೇಳಿದ್ರು, ತುಂಬ ತುಂಬ ಸಂತೋಷ. ಎಲ್ರಿಗೂ ಒಳ್ಳೆಯ ವಿಷಯಗಳನ್ನು, ಒಳ್ಳೆಯ ತಿಳುವಳಿಕೆಗಳನ್ನು ಕೊಡಬೇಕು ಅಂತ ನಮ್ಮ ಗುರುಗಳು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ನೀನು ಕಲಿಬೇಕು, ನಾಲ್ಕು ಆಳ್ಕ ತಿಳಿಸ್ಬೇಕು ಅಂತ ಹೇಳಿದ್ದಾರೆ. ಆ ಒಂದು ಸಂತೋಷದಿಂದ ನಾನು ಎಲ್ಲರಿಗೂ ತಿಳಿಸೋಕ್ಕೆ ಆಸೆಪಟ್ಟೆ. ಯಾರ್ಯಾರೆಲ್ಲ ನೀವು ತಗೊಂತೀರೋ, ಸರಿಯಾಗಿದ್ದರೆ ತಗರ್ರಿ, ತಪ್ಪಾಗಿದ್ದರೆ ಕ್ಷಮಿಸ್ರಿ. ಈ ವಿಡಿಯೋ ಆರೋಗ್ಯದ ಬಗ್ಗೆ, ಆರೋಗ್ಯನ ಕಾಪಾಡ್ಕೊಳೋದು ಹೆಂಗೆ, ಏನೇನು ಮಾಡಬೇಕು, ಏನೇನು ತಿನ್ನಬೇಕು, ಏನೇನು ಮಾಡಿಕೊಡೋದು ಎಲ್ಲ ತೋರಿಸ್ಕೊಡ್ತದೆ. ನೀವು ಮೆಡಿಟೇಷನ್ ಮಾಡಿದಾಗ ಮೆಡಿಟೇಷನ್ ಮಾಡಿದಾಗ ನಿಮ್ಮ ಜೊತೆ ಪರಮಾತ್ಮ ಏನೋ ಹೇಳೋಕ್ಕೆ ಆಸೆ ಪಡ್ತಾನೆ. ನೀವು ಅವನಿಗೆ ಟೈಮ್ ಕೊಡಬೇಕು. ನಿಮ್ಮ ಜೊತೆ ಮಾತಾಡೋಕ್ಕೆ ರೆಡಿ ಇದ್ದಾನೆ ಅವನು. ಮಾತಾಡೋಕ್ಕೆ ಯಾರು ನಾವು ರೆಡಿ ಇಲ್ಲ. ದಯವಿಟ್ಟು ಮೆಡಿಟೇಷನ್ ಮಾಡಿರಿ, ನಿಮ್ಮ ಜೊತೆ ಮಾತಾಡ್ತಾನೆ. ಒಂದು ಸೌಂಡ್ ಬತ್ತೈತೆ, ಅದು ಕಿವಿಗಳು ಕೊಟ್ಟು ಕೇಳ್ರಿ, ಅಂತರಾಳ ಪರಿಶುದ್ಧವಾಗಿ ಕೇಳ್ರಿ, ತುಂಬ ಪ್ರೀತಿಯಾಗಿ ಕೇಳ್ರಿ, ತುಂಬ ಡೀಪಾಗಿ ಹೋಗ್ರಿ. ಡೀಪಾಗಿ ಹೋಗ್ಬಿಟ್ಟು ಮೌನವಾಗಿ ಕೂತ್ಕರ್ರಿ. ಯಾವ ಜಾಗನೇ ಇರಲಿ, ಯಾವ ಮನೇನೇ ಇರಲಿ, ಯಾವ ಊರನಾಗಿರಲಿ, ಏನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಅವನಿಲ್ದಿದ್ದ ಜಾಗನೇ ಇಲ್ಲ, ಅವನಿಲ್ದಿದ್ದು ಪೊರುಳೇ ಇಲ್ಲ ಪ್ರಪಂಚದಾಗ. ನಮ್ಮ ದೇಹದಾಗ ಅವನಿಲ್ದಿದ್ದ ದೇಹನೇ ಇಲ್ಲ. ಅವನಿಲ್ದಿದ್ದು ಒಂದೊಂದು ಉರುಪುಗಳು ಅವಂದು ಎಲ್ಲ ಅವನಿರೋದೇ. ಕಣ ಕಣದಾಗ ಅವನು ತುಂಬೇಗವನೇ. ನಮ್ಮ ಮೈಯಾಗ ಎಷ್ಟು ಅಂಗಗಳವು ಅಷ್ಟು ಅಂಗಗಳಾಗ ಅವನು ತುಂಬೇಗವನೇ. ಅವನಿಲ್ದಿದ್ದ ಜಾಗನೇ ಇಲ್ಲ ಸ್ವಾಮಿ, ಅವನಿಲ್ದಿದ್ದು ಅಡುಗೆ ಇಲ್ಲ, ಅವನಿಲ್ದಿದ್ದು ಭೂಮಿ ಇಲ್ಲ, ಅವನಿಲ್ದಿದ್ದು ಏನೂ ಇಲ್ಲ, ಅವನಿಲ್ದಿದ್ದು ನಾವೂ ಇಲ್ಲ, ಅವನಿಲ್ದಿದ್ದು ನಾನೂ ಇಲ್ಲ ಅನ್ನೋ ಭಾವನೆಯಿಂದ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಹೇಳ್ಬಿಟ್ಟು ಎಲ್ಲ ನೀನೇ ಗತಿ ತಂದೆ, ನನಗೇನು ಗೊತ್ತಿಲ್ಲ, ನನಗೆ ಒಳ್ಳೆಯದನ್ನು ನನ್ನ ತಲೆಗೆ ತುಂಬಿಸು ಅಂತ ಹೇಳ್ಕೊಂಡು ನಾನು ತಲೆಗಿರೋ ಕೆಟ್ಟಿದ್ದನ್ನ, ಕೊಳೆಯದನ್ನ, ಹಳೇದನ್ನ ಎಲ್ಲನೂ ಕ್ಲೀನ್ ಮಾಡಿ ನನ್ನ ಬುದ್ಧಿವಂತನಾಗಿ ಆರೋಗ್ಯವಂತನಾಗಿ ನನಗೆ ಕೊಡು ಅಂದ್ಬಿಟ್ಟು ನಮ್ಮ ತಲೆಗಿರೋ ಹಳೆ ಕೊಳೆನೆಲ್ಲ ಎತ್ತಿ ಬಿಸಾಕ್ಬಿಟ್ಟು ಮೌನವಾಗಿ ಕುತ್ಕೋಬೇಕು. ಕುತ್ಕೊಂಡ್ರೆ ಅವನು ಎಲ್ಲ ಫ್ರೆಶ್ಶಾಗಿ ರೆಡಿ ಮಾಡಿ ಬಿಡ್ತಾನೆ. ಅದಕ್ಕೊಂದು ಚಿಕ್ಕ ಕತೆ ಹೇಳ್ತೀನಿ ನೋಡಿರಿ. ಸ್ಯಾಮ್ಸಂಗ್ ಸೆಲ್ಲು ನಾನು ತಗೊಂಬಂದರೆ ಅವ್ರು ಏನು ಹೇಳಿಕೊಡ್ತಾರೆ ತೆಗೆಯುವಾಗ, ನೋಡಿರಿ ಸರ್, ಇದು ಏನಾನ ಪ್ರಾಬ್ಲಮ್ ಆದರೆ ನಾವು ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದೀರಿ, ಅದು ತಗೊಂಬಂದರೆ ನಾನು ರೆಡಿ ಮಾಡಿ ಕೊಟ್ಬಿಡ್ತೀನಿ ಫ್ರೀಯಾಗ ಅಂತೇಳಿ ಕೊಡ್ತಾರೆ. ಏನೋ ಸ್ವಲ್ಪ ದಿನ ಆಯ್ತಂದರೆ, ತೊಂದರೆ ಆಯ್ತಂದರೆ ಎತ್ಕೊಂಡೋಗಿ ಸ್ಯಾಮ್ಸಂಗ್ ಶೋರೂಮಲ್ಲಿ ಕೊಟ್ಟರೆ ಅವರು ಏನು ಮಾಡ್ತಾರೆ, ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟು ಏನು ಸರ್ ಪ್ರಾಬ್ಲಮ್ಮು ಅಂತ ಕೇಳ್ತಾರೆ. ಏನು ಪ್ರಾಬ್ಲಮ್ಮು ನಾವು ಹೇಳಿದ್ರೆ, ಸರಿ ಸರ್ ನಾನು ರೆಡಿ ಮಾಡಿಕೊಡ್ತೀನಿ, ಒಂದು ಹಾಫ್ ಆನ್ ಅವರ್ ಕುತ್ಕರ್ರಿ ಅಂತಾರೆ. ಹೆಂಗೆ ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟು ಎಲ್ಲ ಸ್ಕ್ರೂಗಳು ಬಿಚ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ರೆಡಿ ಮಾಡಿಬಿಟ್ಟು ಫ್ರೆಶ್ಶಾಗಿ ನಮಗೆ ಕೊಡ್ತಾರೋ ಫ್ರೀಯಾಗ, ಒಂದು ರೂಪಾಯಿ ಕಾಸಿಲ್ಲ ನೋಡ್ರಿ. ಅಲ್ಲಿ ಮೆಡಿಟೇಷನ್ ಮಾಡೋಕ್ಕೂ ಒಂದು ರೂಪಾಯಿ ಕಾಸಿಲ್ಲ.
ರಾಶಿ ರಾಶಿ ಹೂವು ಅಟ್ಟಬೇಕನ್ನೋದೇನೂ ಇಲ್ಲ, ರಾಶಿ ರಾಶಿ ಪೂಜೆ ಮಾಡಬೇಕನ್ನೋದು ಏನೂ ಇಲ್ಲ, ರಾಶಿ ರಾಶಿ ಅನ್ನದಾನ ಮಾಡಬೇಕನ್ನೋದು ಏನೂ ಇಲ್ಲ, ರಾಶಿ ರಾಶಿ ದೇವಸ್ಥಾನಗಳು ಕಟ್ಟಬೇಕನ್ನೋದು ಏನೂ ಇಲ್ಲ. ಒಂದು ರೂಪಾಯಿ ಖರ್ಚಿಲ್ಲ ರೀ. ಅವನಿಗೆ ಬೇಕಾಗಿರೋದು ನೀವು ಕೊಡೋ ಖರ್ಚು, ದೊಡ್ಡ ಖರ್ಚು ಪ್ರೀತಿನೇ. ಪ್ರೀತಿ ಖರ್ಚು ಕಾಸು ಕೊಡ್ಬೇಕಾರೆ ನೀವು ಪರಮಾತ್ಮನ ಕೊಡೋಕೆ. ಇಂಥ ಬ್ರಹ್ಮಾಂಡನ ಮೈ ಸೃಷ್ಟಿ ಮಾಡಿ, ಈ ಬ್ರಹ್ಮಾಂಡದ ಪ್ರಪಂಚನ ಸೃಷ್ಟಿ ಮಾಡಿ ನಮ್ಮನ್ನಿಲ್ಲಿ ಕಳ್ಸೋನಲ್ಲ, ಅವನಿಗೆ ಒಂದು ಐದು ನಿಮಿಷ ನಾವು ಟೈಮ್ ಕೊಡಿಲ್ಲ ಅಂದರೆ ಹೆಂಗೆ? ಹೆಂಗೆ ಆ ಫೋನ್ ರೆಡಿ ಮಾಡಬೇಕಾದ್ರೆ ನಾವು ಅಲ್ಲಿ ಶೋರೂಮಾಗ ಕೊಟ್ಬಿಟ್ಟು ಕುತ್ಕೊಂಡ್ರೋ ಹಂಗೆ ನಮ್ಮ ಓನರ್ ಕೈಗೆ ನಮ್ಮನ್ನು ಕೊಟ್ಬಿಟ್ಟು ನಾವು ಕುತ್ಕೊಬೇಕು. ಬೆಳಗ್ಗೆ ಹೊತ್ತು ಎದ್ದು ಕುತ್ಕೊಂಡು ಹಂಗೆ ಮೌನ ಕುತ್ಕೊಂಡ್ರೆ ಆ ಶೋರೂಮಾಗ ಏನು ಹೇಳಿದ್ರು ಅವರು, ಸರ್ ಒಂದು ಹಾಫ್ ಆನ್ ಅವರ್ ಕುತ್ಕರಿ, ನಾನು ರೀ ಕ್ಲೀನಾಗಿ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಹಂಗೆ ಪರಮಾತ್ಮನು ನಾವು ಅಪ್ಪ ನನಗೇನು ತಿಳಿದು ನನಗೆ ಕ್ಲೀನ್ ಮಾಡು, ನನಗೆ ಒಳ್ಳೆ ಬುದ್ಧಿ ಕೊಡು, ಒಳ್ಳೆ ಜ್ಞಾನ ಕೊಡು, ಒಳ್ಳೆ ಆರೋಗ್ಯ ಕೊಡು ಅಂದ್ಬಿಟ್ಟು ನಾವು ಖಾಲಿ ಮಾಡಿಕೊಂಡು ಬೆಳಗ್ಗೆ ಮೆಡಿಟೇಷನ್ ಕುತ್ಕೊಳೋದೇ ನಮ್ಮ ಓನರ್ ಕೈಗೆ ಕೊಟ್ಟಿದ್ದೀರಿ ಅಂತ ಅರ್ಥ. ಅದು ನಮ್ಮ ಓನರ್ ಏನು ಮಾಡ್ತಾರೆ, ಮಗ ಕೂತೈತೆ ಎಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ನಮ್ಮ ಮೈಂಡನ್ನ ನಮ್ಮ ಮನಸ್ಸನ್ನು ಕ್ಲೀನ್ ಮಾಡಿ ಫ್ರೆಶ್ಗೆ ಹೂವು ಕೊಟ್ಟಂಗೆ ಕೊಡ್ತಾನೆ, ಡೈಲಿ ಕೊಡ್ತಾನೆ. ಅದು ನಮ್ಮ ಫೋನಾಗ ಚಾರ್ಜರ್ ಹೆಂಗೆ ಖಾಲಿ ಆಗತ್ತದೋ ಹಂಗೆ ಬೆಳಗ್ಗೆ ನಿಂಕ ಸಾಯಂಕಾಲ ಗಂಟ ಯೂಸ್ ಮಾಡ್ತೀರಿ, ಸಾಯಂಕಾಲ ಒಂದು ಫುಲ್ ಚಾರ್ಜರ್ ಮಾಡ್ಕೊತೀರಿ. ಹಂಗೆ ನಮಗೆ ನಾವು ಬೆಳಗ್ಗೆ ಡೈಲಿ ಇದ್ದು ಚಾರ್ಜರ್ ಹಾಕ್ಕೊಬೇಕು. ಆವಾಗ ನಾವು ಸಾಧಕರಾಗ್ಬೋದು, ಸಾಧನೆಗಳನ್ನು ಮಾಡ್ಬೋದು. ಆ ಥರ ಮೆಡಿಟೇಷನ್ ಮಾಡಿದ್ರೆ ನಮ್ಗೆ ಏನೇನು ಆಗ್ತದೆ ಇವೆಲ್ಲ ನಡೀತವೆ, ಇನ್ನೂ ಅದ್ಭುತಗಳೆಲ್ಲ ನಡೀತವೆ. ಸಿಗರೇಟ್ ಹೊಡಿಯೋಕ್ಕೆ ಬಿಡಲ್ಲ, ಬೀಡಿ ಕುಡಿಯೋಕ್ಕೆ ಬಿಡಲ್ಲ, ಸಾರಾಯಿ ಕುಡಿಯೋಕ್ಕೆ ಬಿಡಲ್ಲ, ಕಂಡೋರ್ ಸೊತ್ತಿಗೆ ಆಸೆ ಬೀಳೋಕ್ಕೆ ಬಿಡಲ್ಲ, ಇನ್ನೊಬ್ಬರ ಕಾಸು ನಮಗೆ ಬೇಡಪ್ಪ, ನಾನು ದುಡಿಬೇಕು, ನಾನು ದುಡಿಮೆ ನಾನು ಬದುಕಬೇಕು, ಅನ್ಯಾಯದಾಗ ಬರೋ ಕಾಸು ನನಗೆ ಬೇಡ ಅಂಥೇಳಿ ನಮಗೆ ಒಂದು ಶಕ್ತಿ ಬತ್ತೈತೆ, ಪ್ರತಿಯೊಬ್ಬರಿಗೂ ಬತ್ತೈತೆ. ಯಾವಾಗ ಬತ್ತೈತೆ? ನಾವು ಅವನಿಗೆ ಸರೆಂಡ್ರ್ ಆಗಬೇಕು. ನೀನೇ ಗತಿ ತಂದೆ, ನಿನ್ನ ಬಿಟ್ಟರೆ ಇನ್ನೊಂದು ನನ್ನ ನಮ್ಮನ್ನು ರೆಡಿ ಮಾಡೋಕ್ಕೆ ಇನ್ನು ಪ್ರಪಂಚಕ್ಕೆ ಯಾರೂ ಇಲ್ಲ, ನೀನು ಒಬ್ಬನೇ ನಮ್ಮ ಓನರು ಅಂತೇಳ್ಬಿಟ್ಟು ಸರೆಂಡ್ರ್ ಆಗಬೇಕು. ಸರೆಂಡ್ರ್ ಆದ್ರಾಗ ಅಲ್ಲಲ್ಲೇ ಅಲ್ಲಲ್ಲೇ ದಾರಿಗಳು ತೋರಿಸ್ಕೊಡ್ತಾನೆ, ಒಳ್ಳೊಳ್ಳೆ ಶೈಲಿಗಳು ಕೊಡ್ತಾನೆ. ಇವೆಲ್ಲ ಕೊಟ್ಕೊಂಡು ಇದೆಲ್ಲ ಅನುಭವಿಸ್ಕೊಂಡು ತಿಳ್ಕೊಂಡು ಆರೋಗ್ಯವಾಗ ಬದುಕೋದೇ ಅದ್ಭುತವಾದ ಜೀವನ. ಸೆದುವು ನಮಗೇನು ಕೊಡ್ತದೆ? ಒಳ್ಳೆ ಸೆದುವುದ್ರೆ ಕೆಲಸ ಸಿಗ್ತದೆ, ಸಂಬಳ ಕೊಡ್ತಾರೆ, ಹೆಂಡ್ತಿ ಮದುವೆ ಆಗ್ತೀರಿ, ಮಕ್ಕಳಾಗ್ತೀರಿ, ಮದುವೆ, ಅದೊಂದು ಲೈನು. ಅಷ್ಟು ಆಗಬೇಕಾದ್ರೆ ಈ ಲೈನ್ ಕರೆಕ್ಟಾಗಿರ್ಬೇಕು, ಆರೋಗ್ಯವಾದ ಒಂದು ಲೈನು. ಆರೋಗ್ಯ ಅನ್ನೋದು ನಮ್ಮ ತಳಹದಿ ಇದ್ದಂಗೆ, ಸೆದುವು ಅನ್ನೋದು ನಮ್ಮ ಮನೆ ಇದ್ದಂಗೆ. ಸ್ಟ್ರಾಂಗ್ ಆಗಿರಬೇಕಾಗಿರೋದು ಆರೋಗ್ಯ.
ನಮ್ಮ ಕಿಟಕಿನಾಗೆ ಕಿ ನಾವು ಮ್ಯಾಗ ಮನೆ ಕಟ್ಟೋ ಕಿಟಕಿದಾಗ ಏನೋ ಒಂದು ತೊಂದರೆ ಬಂದರೆ ಕೂಡ ಅಡ್ಜಸ್ಟ್ ಮಾಡ್ಕೊಬೋದು. ಅದು ಬಂದ್ಬಿಟ್ಟು ಸೆದುವು, ಕೆಲಸ, ಜೀವನ. ಯಾವುದೋ ಒಂದು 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 ಕಿಟಕಿ ಇಲ್ಲಾಂದರೆ ಕೂಡ ನಾವು ಬದುಕಬೋದು. ಬೇಸಿಂಗ್ ಪ್ರಾಬ್ಲಮ್ ಆದರೆ ಕಿಟಕಿನೆಲ್ಲ ಇನ್ನೊಂದು ಅಪ್ಟ್ರಲ್ಲ ಇನ್ನೊಂದು ಅಪ್ಟ್ರಲ್ಲ ನಾಲ್ಕು ಅಪ್ಟ್ರ್ ಮಾಡೋಕ್ಕೂ ಆಗಲ್ಲ, ಒಂದು ಅಪ್ಟ್ರ್ ಮಾಡೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ಬೇಸಿಂಗ್ ವೆರಿ ವೆರಿ ಇಂಪಾರ್ಟೆಂಟ್. ತಳಾದಿ ಫುಲ್ ಗಟ್ಟಿಗಿರಬೇಕು ಅಂದರೆ ಮೆಡಿಟೇಷನ್ ಮಾಡಬೇಕು. ಮೆಡಿಟೇಷನ್ನೇ ತಳಾದಿ, ನಮ್ಮ ಜೀವನನೇ ಮನೆ ಅಂಥೇಳಿ ಇಂಥ ಅದ್ಭುತಗಳೆಲ್ಲ ತಿಳಿಸ್ತಾನೆ. ದಯವಿಟ್ಟು ನೀವು ಪರಮಾತ್ಮನ ಸರೆಂಡ್ರಾಗ್ರಿ. ಅವನ ಮುಂದ್ಗಡೆ ನಾವೆಲ್ಲ ಯಾರು ಏನೂ ಇಲ್ಲ, ನನಗೇನು ಗೊತ್ತಿಲ್ಲ, ನಾನು ಮಾತಾಡ್ತಾ ಇರೋದು ಕೂಡ ನಾನಲ್ಲ, ಅವನು ನನ್ನ ಒಳಗೆ ಅವನು ಕೂತಿ ಮಾತಾಡ್ತಾವನೆ, ನನ್ನ ಮಾತಾಡಿಸ್ತಾವನೆ. ಯಾರೋ ಈ ವಿಡಿಯೋ ನೋಡೋರನ್ನ ಅವನು ಕೇಳಿಸ್ ಕೇಳಿಸ್ಕೊಳ್ಳಪ್ಪ ಅಂತ ನಿಮ್ಮನ್ನು ಕೇಳಿಸ್ಕೊಳಕ ಒಂದು ಚಾನ್ಸ್ ಕೊಡ್ತಾನೆ. ಎಲ್ಲ ಅವಂದು, ನಮ್ಮದು ಏನೂ ಇಲ್ಲ ಅನ್ನೋದು ಒಂದು ವಿಷಯನ ತಿಳ್ಕೊಂಡು ಖುಷಿ ಖುಷಿಯಾಗಿ ಸಂತೋಷವಾಗಿರಬೇಕು. ಅದಕ್ಕೆ ಆರೋಗ್ಯ ಬೇಕು. ನಾನು ಪರಮಾತ್ಮನ ಡೈಲಿ ಮೆಡಿಟೇಷನ್ ಮಾಡೋವಾಗ ನಾನು ಕೇಳ್ಕೊಳೋದು ಡೈಲಿ ಇದನ್ನೇ, ಅಪ್ಪ ನಾನು ಸಂದಾಗಿರಬೇಕು, ನನ್ನ ಸುತ್ತಿ ಇರೋರು ಸಂದಾಗಿರಬೇಕು, ನನ್ನ ಊರು ಸಂದಾಗಿರಬೇಕು, ನನ್ನ ದೇಶನೂ ಸಂದಾಗಿರಬೇಕು, ನನ್ನ ದೇಶದಾಗಿರೋ ಎಲ್ಲ ಜನಗಳು ಸಂದಾಗಿರಬೇಕು, ನನ್ನ ದೇಶದಾಗಿರೋ ಎಲ್ಲ ಪ್ರಾಣಿ ಪಕ್ಷಿಗಳೂ ಸಂದಾಗಿರಬೇಕು ಅಂಥೇಳಿನೇ ನಾನು ಡೈಲಿ ಮೆಡಿಟೇಷನ್ ಕುತ್ಕೊಳೋದು. ಅದನ್ನು ಮೀರಿ ನನ್ನ ಹತ್ರ ಏನಾನ ತಪ್ಪುಗಳಿದ್ದರೆ ಡೈಲಿ ನಾನು ಕ್ಲೀನ್ ಮಾಡು ಸ್ವಾಮಿ, ನನಗೆ ಒಳ್ಳೆ ತಿಳುವಳಿಕೆ ಕೊಡಯ್ಯ. ಏನೋ ತಿಳಿದಿರ ಸಾವಿರ ತಪ್ಪುಗಳನ್ನ ಮಾಡಿರ್ಬೋದೇನೋ, ನನಗೆ ಗೊತ್ತಿಲ್ಲ ತಂದೆ. ಒಂದು ವೇಳೆ ತಪ್ಪಾಗಿದ್ದರೆ ಕೂಡ ಇನ್ಮೇಕ ನಾನು ಅದು ಮಾಡಲ್ಲ. ಇಷ್ಟು ದಿನ ನಾನು ಸಾವಿರ ಮಾಡಿರ್ಬೋದು, ಇನ್ಮ್ಯಾಕೆ ನಾನು ಯಾವ ತಪ್ಪು ಮಾಡಲ್ಲ ತಂದೆ, ನನಗೇನು ಗೊತ್ತಿಲ್ಲ, ನಾನು ಸರೆಂಡರ್ ಆಗ್ತೀನಿ, ಇನ್ಮ್ಯಾಕೆ ನಾನು ತಪ್ಪು ಮಾಡೋಕ್ಕೆ ಬಿಡಬೇಡ, ತಪ್ಪು ಅನ್ನೋದು ಒಂದು ಇದು ನನಗೆ ಕೊಡೇಬೇಡ ಅಂಥೇಳಿ ಅವನಿಗೆ ಸರೆಂಡರ್ ಆದರೆ ನಮ್ಮನ್ನು ತಪ್ಪು ಮಾಡೋಕ್ಕೆ ಬಿಡಲ್ಲ, ಸಾರಾಯಿ ಕುಡಿಯೋ ಫ್ರೆಂಡ್ಶಿಪ್ ಮಾಡೋಕ್ಕೆ ಬಿಡಲ್ಲ, ಊರು ಸುತ್ತೋ ಫ್ರೆಂಡ್ಶಿಪ್ ಮಾಡೋಕ್ಕೆ ಬಿಡಲ್ಲ, ಟೈಮ್ ವೇಸ್ಟ್ ಮಾಡೋ ಟೆ ಫ್ರೆಂಡ್ಶಿಪ್ ಜೊತೆ ಸೇರೋಕ್ಕೆ ಬಿಡಲ್ಲ. ತುಂಬ ಅದ್ಭುತ. ಅದಕ್ಕೆ ನಾನು ಎಲ್ಲರಿಗೂ ಸ್ಯಾನೆ ಜನಕ್ಕೆ ಹೇಳಿದ್ದೀನಿ, ತಿಂಗ್ಳಿಗೊಂದಿನ ಮೌನ ವ್ರತವಾಗಿರ್ರಿ, ತಿಂಗ್ಳಿಗೊಂದಿನ ಉಪವಾಸ ಇರ್ರಿ. ಆ ಉಪವಾಸ ಇರೋದು ಯಾರಿಗೂ ಗೊತ್ತಾಗಬಾರ್ದು, ನಾವು ಮೌನ ವಿರೋಧ ಇರೋದು ಯಾರಿಗೂ ಗೊತ್ತಾಗಬಾರ್ದು. ಜೀವನದಲ್ಲಿ ತುಂಬ ಸೀಕ್ರೆಟ್ಗಳನ್ನು ಮೈಂಟೈನ್ ಮಾಡಬೇಕು. ಯಾರು ಸೀಕ್ರೆಟ್ಗಳನ್ನ ಮೈಂಟೈನ್ ಮಾಡಲ್ವೋ ಅವರು ತುಂಬ ಸಿಕ್ಕಲ್ಲಾಗಿರ್ತಾರೆ, ಸಿಕ್ಕಲ್ಲಾಗಿ ತಗಲಕ್ಕಂತಾರೆ. ತುಂಬ ತುಂಬ ವೆರಿ ವೆರಿ ಇಂಪಾರ್ಟೆಂಟ್ ಸೀಕ್ರೆಟ್. ಸೀಕ್ರೆಟಾಗಿ ಬದುಕ್ರಿ, ಸೀಕ್ರೆಟಾಗಿರ್ರಿ. ಯಾವುದು ಆಚೆ ಹೇಳಬೇಕೋ ಅದನ್ನು ಮಾತ್ರ ಹೇಳ್ರಿ, ಎಲ್ಲನೂ ಆಚೆ ಹೇಳಕ್ಕೆ ಹೋಗ್ಬೇಡ್ರಿ. ಕೆಲವೊಂದು ವಿಷಯಗಳು ನಡೀದಿರೇ ಹೋಗ್ಬಿಡ್ತವೆ. ಅದೇ ಥರ ಯಾರ ಮ್ಯಾಗ ಆಸೆ ಇದ್ದರೆ ಕೂಡ ಜಾಸ್ತಿ ತೋರ್ಸ್ಕೊಳಕ್ಕೆ ಹೋಗ್ಬೇಡ್ರಿ.
ಒಳಗೆ ಮಾಡ್ಕೊಂಡು ಅವ್ರಿಗೇನು ಕೆಟ್ಟದ್ದು ಮಾಡದೆ, ಅವ್ರಿಗೇನು ದ್ರೋಹ ಮಾಡ್ದಿರ ಒಳಗೆ ಇದ್ಕೊಂಡೇ ಅವ್ರನ್ನ ಆಶೀರ್ವಾದ ಮಾಡಿಕೊಂಡು ಒಂದು ಲಿಮಿಟಾಗೇ ಇರಬೇಕು. ಎಲ್ಲಕ್ಕೂ ಒಂದು ಅತಿ ಮಿತಿ ಅಂತ ಒಂದು ಐತೆಪ್ಪ, ಅದು ಇಲ್ಲ ಅಂದರೆ ಎಲ್ರಿಗೂ ತೊಂದರೆ. ಇದನ್ನು ತಿಳ್ಕೊಂಡು ದಯವಿಟ್ಟು ಎಲ್ಲರೂ ಅತಿ ಮಿತಿಯಾಗಿ ನಡೆಯೋಕೆ ದಾರಿ ಕೊಡ್ತಾನೆ ಪರಮಾತ್ಮನು. ಮೆಡಿಟೇಷನ್ ಮಾಡಿರಿ, ಯೋಗ ಮಾಡಿರಿ, ವಾಕಿಂಗ್ ಮಾಡಿರಿ, ಜಾಕಿಂಗ್ ಮಾಡಿರಿ, ಏನೋ ಒಂದು ಏಮಾಯಿಗಳು ಏನೋ ಒಂದು ಮಾಡಿದ್ರೇ ಆರೋಗ್ಯ ಬಲೆ ಸಂದಾಗಿರ್ತದೆ. ನಾನು ನನ್ನ ಜೀವನದಲ್ಲಿ ನಾನು ಕಂಡ ಅನುಭವಗಳು, ನನಗೆ ಕೊಟ್ಟಿದ್ದ ದೊಡ್ಡ ವರ ಪರಮಾತ್ಮ ಯಾವುದು ಅಂದರೆ ಮೆಡಿಟೇಷನ್, ಯೋಗ. ಇದನ್ನೆಲ್ಲ ಕಲಿಸ್ಕೊಟ್ಟಿದ್ದು ನಮ್ಮ ಪಾಟನ್ ಗುರುಗಳು. ಅವ್ರನ್ನ ಯಾವತ್ತೂ ನಾನು ಮರಿಕೂಡ್ದು, ಅವ್ರಿಗೆ ಯಾವತ್ತೂ ನನ್ರಿ ಕಡನಾಗಿರಬೇಕು. ನಮ್ಮ ಪಾಟಣ್ಣ ನಮ್ಮ ಪಾಟಣ್ಣನ ನಮ್ಮ ಪಾಟಣ್ಣನ ಕುಟುಂಬನ, ನಮ್ಮ ಪಾಟಣ್ಣ ವಂಶನೇ ಸಂದಾಗಿ ಮಡಗಬೇಕು ಪರಮಾತ್ಮ ಅಂತ ಯಾವಾಗೂ ಕೇಳ್ಕೊಳ್ತಾ ಇರೋದೇ ನನ್ನ ಧರ್ಮ. ಇವತ್ತಿನ ಗಂಟ ಇಷ್ಟು ವಯಸ್ಸಾಗದೆ ನನಗೆ, ಈ ವಯಸ್ಸು ಗಂಟ ಯಾರ್ಯಾರೆಲ್ಲ ನನಗೆ ಸಹಾಯ ಮಾಡಿದ್ರು, ಯಾರ್ಯಾರೆಲ್ಲ ನನಗೆ ಕಷ್ಟಕ ಆದರೋ ಅವರು ಎಲ್ರಿಗೂ ಪಾದ ಮುಟ್ಕೊಂಡು ನಮಸ್ಕಾರಗಳು ಹೇಳ್ಕೊಂತೀನಿ. ಕೆಟ್ಟಿದ್ದು ಮಾಡಿದವ್ರನ್ನ ಕ್ಷಮಿಸ್ಬಿಡೋಣ, ಕೆಟ್ಟದವ್ರ ತಗ ನಾವು ಪೋಟಿ ಮಾಡೋದು ಬೇಡ, ಪೊರಮೆ ಬೀಳೋದು ಬೇಡ, ಕಷ್ಟ ಕೊಡೋದು ಬೇಡ. ನಮ್ಮ ದಾರಿಯಾಗ ನಾವು ಆರಾಮಾಗಿ ಹೋಗೋಣ. ಅವ್ರು ಮಾಡಿದ್ದು ಧರ್ಮಗಳು ಕರ್ಮಗಳು ಅದು ಅವ್ರಿಗೆ ಸೇರಿದ್ದು, ನಾನು ಮಾಡಿದ್ದು ಧರ್ಮಗಳು ಕರ್ಮಗಳು ನನಗೆ ಸೇರಿದ್ದು. ಅಪ್ಪ ತಂದೆ, ನಾನು ಸಾವಿರ ಮಾಡಿರ್ಬೋದು, ನಾನು ಕ್ಷಮಿಸ್ಬಿಡು, ಇನ್ನು ಮೇಕ ನಾನು ತಪ್ಪು ದಾರಿಗೆ ಹೋಗಲ್ಲ ಅಂಥೇಳಿ ಪರಮಾತ್ಮರ ಹತ್ರ ಸರೆಂಡ್ರಾಗಬೇಕು. ಸರೆಂಡ್ರಾದರೆ ಸೂಪರ್ ಜೀವನ ಎಲ್ಲರಿಗೂ ಕಾದೈತೆ, ಕಾದಿರ್ತದೆ. ದಯವಿಟ್ಟು ಕಾಯಬೇಕು. ಈ ಕಾಯೋದ್ರಾಗಿರೋ ಮಜಾ ಯಾವುದ್ರಾಗೂ ಇಲ್ಲ. ಯಾರ್ಯಾರೆಲ್ಲ ತಾಳ್ಮೆಯಿಂದ ಕಾಯ್ತಿರೋ, ಯೋಗ ಮಾಡೋಕ್ಕೂ ಕಾಯಬೇಕು, ನಮಗೆ ಒಳ್ಳೆ ಒಂದು ಕಾಲ ಬರಬೇಕಂದ್ರೂ ಕಾಯಬೇಕು. ಏನಿಲ್ಲ ರೀ, ಸಿಂಪಲಾಗಿ ಹೇಳ್ತೀನಿ ನೋಡ್ರಿ. ನಮ್ಮ ಮನೆಗೆ ಅನ್ನ ಆಗಬೇಕಂದ್ರೆ ಅನ್ನ ಬೇಯಷ್ಟು ನಾವು ತಾಳ್ಮೆನ ಕುತ್ಕೊಬೇಕು. ಈ ಕಾಲದಾಗ ಯಾರೂ ತಾಳ್ಮೆ ಇಲ್ಲ, ಎಲ್ಲದಕ್ಕೂ ಇಮಿಡಿಯೇಟಾಗಿ ಹಾಕಬೇಕು, ಒಂದೇ ದಿನದಾಗ ಸಾಹುಕಾರನಾಗಬೇಕು, ದಿಢೀರ್ನ ಹಣ ಬರಬೇಕು. ಆ ಥರ ಎಲ್ಲ ಆದರೆ ದಿಢೀರ್ನ ಹೋಗ್ಬಿಡ್ತದೆ ಹಣ. ಓಸಿ ಕಾಸು ಯಾವತ್ತೂ ಮೈಯಾಗ ಮೆತ್ತಲ್ಲ, ಇನ್ನೊಬ್ಬರ ಕಾಸು ಯಾವಾಗೂ ಮೈಯಾಗ ಮೆತ್ತಲ್ಲ. ದಯವಿಟ್ಟು ಕಂಡೋರ್ ಸೊತ್ತುಗಳಿಗೆ ಆಸೆ ಬೀಳ್ಬೇಡ್ರಿ, ಸ ಕಂಡೋರು ಕೊಡೋ ಕಾಸಾಗಿ ಬದುಕೋಕೆ ಆಸೆ ಬೀಳ್ಬೇಡ್ರಿ. ಕೈ ಕಾಲು ಕೊಟ್ಟವನು ದೇವರು, ದುಡೀರಿ. ದುಡಿದು ಸುಖ ಶಾಂತಿಯಿಂದ ಬದುಕಾಕ ತುಂಬ ದಾರಿಗಳವೆ, ಅದನ್ನು ಹುಡುಕ್ರಿ.
ಅದನ್ನ ಹುಡುಕ್ಬೇಕಂದ್ರೆ ಮೆಡಿಟೇಷನ್ ಮಾಡಿರಿ, ತಾನಾಗಿ ದೇವರು ಎಲ್ಲ ದಾರಿಗಳು ಹುಡುಕ್ಕೊಡ್ತಾನೆ. ಇದು ಸತ್ಯ. ನನ್ನ ಜೀವನದಲ್ಲಿ ನಾನು ಕಂಡ ಅನುಭವಗಳಿದು, ನಾನು ಕಂಡ ಸತ್ಯಗಳು ಇದು. ನನ್ನ ನನ್ನ ಜೀವನದಲ್ಲಿ ನಡೆದಿರೋ ಸತ್ಯಗಳನ್ನು ಮಾತ್ರನೇ ನಾನು ವೀಡಿಯೋ ಮಾಡುವೆ. ಅದು ಬಿಟ್ಟು ಬೇರೆ ಯಾವುದು ಡೂಪ್ಲಿಕೇಟಾಗಿ ನಾನು ವೀಡಿಯೋ ಮಾಡ್ನಾರೆ. ಇದು ಪರಮಾತ್ಮ ನನಗೆ ಹೇಳ್ಕೊಟ್ಟಿರೋದು, ನನ್ನ ಗುರುಗಳು ನನಗೆ ಹೇಳ್ಕೊಟ್ಟಿರೋದು. ದಯವಿಟ್ಟು ಎಲ್ಲರೂ ಮೆಡಿಟೇಷನ್ ಮಾಡಿರಿ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆಂದಾಗಿರೋಣ, ಎಲ್ಲರೂ ಖುಷಿ ಖುಷಿಯಾಗಿರೋಣ, ಎಲ್ಲರೂ ಆರೋಗ್ಯವಾಗಿರೋಣ. ಒಳ್ಳೆಯದೇ ತಿಳ್ಕೊಂಡ್ರೆ ಒಳ್ಳೆಯದೇ ಆಗ್ತದೆ. ನಾವು ಏನು ಬೀಜ ಮಡಗ್ತಿರೋ ಆ ಎಣ್ಣೆ ಬರೋದು. ದಯವಿಟ್ಟು ಒಳ್ಳೆಯ ಬೀಜನ ಉಣೋಣ, ಹಣ್ಣುಗಳನ್ನು ಕಾಯಿಗಳನ್ನು ಬೆಳೆಸ್ಕೊಂಡು ಆರೋಗ್ಯವಾಗಿ ತಿನ್ನೋಣ, ಆರೋಗ್ಯವಾಗಿರೋಣ. ಕೆಟ್ಟ ಕೆಲಸ ಬೇಡ, ಕೆಟ್ಟ ಕೆಲಸ ಮಾಡೋರು ಸವಕಾಸ ಬೇಡ, ತಪ್ಪು ದಾರಿ ನಮಗೆ ಬೇಡ, ತಪ್ಪು ದಾರಿ ಹೋಗೋ ಮನುಷ್ಯರು ಸಪೋರ್ಟು ನಮಗೆ ಬೇಡ. ಏನಿದ್ರೇನು ಪರಮಾತ್ಮನ ಕಡೆ ನಾವು ಸರೆಂಡ್ರಾಗೋಣ. ಪರಮಾತ್ಮನ ಕಡೆ ಸರೆಂಡ್ರಾಗಿದ್ರೆ ನಮಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟಿದ್ದು, ಯಾವುದು ಬೇಡ, ಯಾವುದು ಬೇಕು ಎಲ್ಲ ಅವನಿಗೆ ಗೊತ್ತು, ಎಲ್ಲ ಅವನಿಚ್ಛೆ. ಹಾಗಾಗಿ ಪರಮಾತ್ಮ ಎಲ್ಲ ನಿನಗೆ ಸೇರಿದ್ದು, ಎಲ್ಲರೂ ನಿಮಗೆ ಸೇರಿದವರು, ಎಲ್ಲರನ್ನೂ ಕಾಪಾಡಪ್ಪ, ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಪ್ಪ. Thank you, thank you, thank you.